ಅಕ್ಕ,
ಸುಮಿತ್ರಾ.
ಅಕ್ಕ, ಮಾವನವರು ಇನ್ನೂ ಬಂದಿಲ್ಲವೇ?
ಇಲ್ಲಮ್ಮ, ಇನ್ನೂ ಅವರು ಬಂದಿಲ್ಲ, ಡ್ಯೂಟಿ ಮುಗಿದ ಮೇಲೆ ಬರ್ತಾರೆ.
ಏನೋ ಕೆಲಸವಿರಬಹುದು, ಇನ್ನು ಮೇಲೆ ಬಂದರೂ ಬರ್ಬೋದು. ತೆಗೆದುಕೋ ಅಕ್ಕ.
ಆಯ್ತಮ್ಮ, ನೀನಿನ್ನು ಹೋಗು.
ಆಯ್ತಕ್ಕ.
ಸುಮಿತ್ರಾ ಎಲ್ಲಿದ್ಯಾ? ಸುಮಿತ್ರಾ, ಸುಮಿತ್ರಾ.
ಯಾಕಕ್ಕ?
ನಿಜಕ್ಕೂ ನಿನ್ನಂತಹ ತಂಗಿನ ಪಡಿಬೇಕಾದ್ರೆ ನಾನು ಪುಣ್ಯ ಮಾಡಿದ್ಯಮ್ಮ, ಪುಣ್ಯ ಮಾಡಿದ್ದೆ.
ನನಗೂ ಅಷ್ಟೇ ಅಕ್ಕ, ನಿನ್ನಂತ ಅಕ್ಕನನ್ನು ಪಡೆಯಬೇಕಾದ್ರೆ ನಾನು ಪುಣ್ಯ ಮಾಡಿರಬೇಕು ಅಲ್ವೇ ಅಕ್ಕ?
ಹೌದಮ್ಮ, ಎಷ್ಟೇ ಆದ್ರೂ ನೀನು ನನ್ನ ಮುದ್ದಿನ ತಂಗಿ ಅಲ್ವೇನೆ?
ಹೌದಕ್ಕ.
ಸರಿ, ನೀನಿನ್ನು ಹೋಗಮ್ಮ.
ಆಯ್ತಕ್ಕ, ನೀನು ಇಲ್ಲಿ ನಿಂತರು, ಮಾವನವರು ಬಂದರೂ ಬರಬಹುದು. ಅಲ್ಲಿಯವರೆಗೂ ಮಲಗಿಕೋ, ಆಯ್ತಾ?
ಸರಿ ಅಮ್ಮ, ಹಾಗೆ ಆಗಲಿ. ನಿಜಕ್ಕೂ ನನ್ನ ತಂಗಿ ಮುತ್ತಿನಂತವಳು ಸುಮಿತ್ರಾ, ಎಷ್ಟು ಒಳ್ಳೆಯವಳು. ನನಗೆ ಕಣ್ಣಾಗಿ ನನ್ನ ಜೊತೆಗೆ ಸದಾ ನಿಂತಿದ್ದಾಳೆ ಅವಳು.
ಪವಿತ್ರ, ಪವಿತ್ರ,
ಬರ್ರಿ. ಏನ್ರಿ ಈಗ ಬಂದ್ರೇನ್ರಿ? ಅಲ್ಲ ರೀ, ಯಾಕ್ರಿ ಇಷ್ಟು ಲೇಟ್ ಮಾಡಿದ್ರಿ? ಅಲ್ಲ
ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಲೇಟ್ ಆಯಿತು.
ಏನ್ರಿ ಯಾವಾಗ ನೋಡಿದ್ರು ಡ್ಯೂಟಿ ಕೆಲಸ ಅಂತಾರಲ್ಲ. ಅಲ್ಲ, ಇವತ್ತು ನಮ್ಮ ಫಸ್ಟ್ ನೈಟ್, ಇದಾದ್ರೂ ನೆನಪಿಗಿದೆ ಇಲ್ಲೋ? ಅಲ್ಲ, ಈಗ ಟೈಮ್ ಎಷ್ಟಾಯ್ತು ಅಂತ ಒಂದ್ ಸ್ವಲ್ಪ ನೋಡ್ರಿ.
ಹೋ, ಗಂಟೆ 12. ಅಯ್ಯೋ, ನೀನು ನನಗೋಸ್ಕರ ಕಾಯ್ತಿದ್ದಿ ಅಂತ ಗೊತ್ತು ಕಣೆ. ಅಯ್ಯೋ ನನ್ನ ಚಿನ್ನ,
ಆ ರೀ, ಒಳಗಡೆ ನನ್ನ ತಂಗಿ ಸುಮಿತ್ರ ಇದ್ದಾಳೆ ರೀ. ಬನ್ನಿ, ಮೊದಲು ಊಟ ಮಾಡಿ ಬನ್ನಿ.
ನನಗೆ ಹಸಿವಿಲ್ಲ ಪವಿತ್ರ.
ಹಾಗಾದ್ರೆ ರೀ ತೆಗೆದುಕೊಳ್ಳಿರಿ, ಈ ಹಾಲನ್ನಾದ್ರೂ ಕುಡೀರಿ.
ಬೇಡ ಪವಿತ್ರ, ಈ ಹಾಲು ನನಗೆ ಸೇರಿದ್ದಲ್ಲ, ನಿನಗೆ ಸೇರಿದ್ದು. ಇದನ್ನು ನೀನೇ ಕುಡಿ. ನನಗೆ ಬೇಕಾಗಿರೋದು ಈ ಹಾಲು.
ಛೀ ಹೋಗಿ ಅಪ್ಪ. ರೀ, ನೀವು ತುಂಬಾ ರಸಿಕರು ರೀ.
ಬಾರೇ ನನ್ನ ರಸಿಕನ ರತಿಯೇ.
<laughs>
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತಾನಂದ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ತಾವರೆ ಮೊಗ್ಗೊಂದು ಸೂರ್ಯನ ಕಂಡಾಗ ಅರಳಿ ನಗುವ ಹಾಗೆ, ಈ ಮೊಗವೇಕೆ ಕಾಣೆ ಹೂವಾಗಲೀಗ.
ಕತ್ತಲೆಯಲ್ಲೂ ಮುತ್ತಲ ಭಯದಲ್ಲ ಹೂವು ಬಾಡುತ್ತಿರಲು, ಈ ನಿನ್ನ ಕಣ್ಣ ಕಾಂತಿ ಹೊಸ ಜೀವ ತಂದಿತು.
ಜ್ಞಾನ ನುಡಿಗಳು ವೀಣ ಸ್ವರಗಳು ಕಾಣೆನು ಪ್ರೇಯಸಿ ನಾನು, ಕಾಣೆನು ಪ್ರೇಯಸಿ ನಾನು.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
Hello, Pratap speaking. ಹಾ, ಎಲ್ಲಿ? ಏನು ಪವಿತ್ರ, ನಾನು ಪವಿತ್ರ, ಗಲಾಟೆ ನಡೆದಿದಂತೆ, ನಾನು ಈಗಾಗಲೇ ಹೋಗಬೇಕು, ನೀನು ಮಲಗಿಕೋ.
ಏನಾಯ್ತ್ರಿ? ಏನ್ರಿ ಇದು, ಬೆಳಗ್ಗೆ ಹೋದ್ರೆ ಆಗೋದಿಲ್ವೇನು?
ಇಲ್ಲ ಪವಿತ್ರ, ಅಲ್ಲಿ ಗಲಾಟೆ ನಡೆದಿದಂತೆ, ನಾನು ಅರ್ಜೆಂಟಾಗಿ ಹೋಗಲೇಬೇಕು, ನೀನು ಮಲಗು.
ಸರಿ, ಆದಷ್ಟು ಬೇಗನೆ ಬಂದ್ಬಿಡ್ರಿ.
ದೇವ ಬಸವೇಶ, ನನ್ನ ಗಂಡ ಆದಷ್ಟು ಪ್ರೀತಿ ಇಟ್ಟಿದ್ದಾನೆ ನನ್ನ ಮೇಲೆ. ಅಮ್ಮ, ಯಾಕೋ ತಲೆ ಸುತ್ತಾ ಇದೆ ಅಮ್ಮ.
ಕಣ್ಣು ಕಾಣದ ಕುರುಡಿ, ಈಗ ಪ್ರಜ್ಞೆ ತಪ್ಪಿದ ನಿರ್ಜೀವಿ. ಈ ಕಲ್ಲಿಟ್ಟ ಕಾಳಿಂಗನಿಗೆ ಆದರೂ ಕೋಲ್ಬಿಂಚಿನಂತೆ ಹೊಳೆಯುವ ಇವಳ ಯೌವನದ ಸೌಂದರ್ಯದ ಸಿರಿಗೆ ಈಗಲೇ ಹಚ್ಚುವೆ ಕಾಮದ ಕಿಚ್ಚು.
ಲೇ ಚಕ್ರ, ಲೇ ಚಕ್ರ, ಯಾರಿಲ್ಲದ ಸಮಯ ನೋಡಿ ಹೊಂಚು ಹಾಕಲು ಬಂದಿರುವೇನೋ ಪಾಪಿ.
ಪ್ರಸಾದ್, ಈಗ ನನ್ನ ಶೇಡು ತೀರಿತು.
<laughs> ಘಟ ಬಿದ್ದು ಹೋದರು ಹಠ ಬಿಡಲಾರದು ಈ ಘಟ ಸರ್ಪ ಎಂಬುದು ನಿನಗೆ ಈಗಲಾದರೂ ತಿಳಿಯಿತಲ್ಲ.
ಅತ್ತಿಗೆ, ಲೇ ಪಾಪಿ, ಸತ್ತ ಹೆಣದಂತೆ ಬಿದ್ದಿರುವ ನನ್ನ ಅತ್ತಿಯನ್ನು ಮುಟ್ಟಲು ನಾಚಿಕೆ ಆಗೋದಿಲ್ಲೇನು? ಪಾಪಿ, ನಿನ್ನ ಜೀವ ಸಹಿತ ಬಿಡಲಾರೆ.
ಪ್ರಶಾಂತ್, ಸುಮ್ಮನೆ ಕೈ ಬಿಟ್ಟರೆ ಸರಿ, ಇಲ್ಲವಾದರೆ ಇಲ್ಲೆಲ್ಲ ಪಿರ್ತಲಿಂದ ಸುಟ್ಟು ಬಿಡುವೆ ಈ ನಿನ್ನ ಕೆಟ್ಟ ದೇಹವನ್ನು.
ಅತ್ತಿಗೆ,
ಪ್ರತಾಪ್ ಬಂದನೆ. ಪ್ರತಾಪ್, ಪ್ರತಾಪ್!
ಇಲ್ಲ ಅತ್ತಿಗೆ, ನಾನು ಪ್ರಶಾಂತ್. ಅತ್ತಿಗೆ, ಇಲ್ಲಿಗೆ ಚಕ್ರ ಏಕೆ ಬಂದಿದ್ದ ಅತ್ತಿಗೆ?
ಯಾರು, ಏನು ನನಗೊಂದು ಗೊತ್ತಿಲ್ಲಪ್ಪ, ನನಗೊಂದು ಗೊತ್ತಿಲ್ಲ. ಯಾಕೋ ನನಗೆ ತಲೆ ಸುತ್ತು ಬಂತ ಅಷ್ಟೇ. ಅದಾದ್ಮೇಲೆ ಏನಾಯ್ತು ಗೊತ್ತಿಲ್ಲ. ನಿಮ್ಮಣ್ಣ ನನ್ನ ಜೊತೆಗೆ ಇದ್ರು, ಡ್ಯೂಟಿ ಇದೆ ಅಂತ ಹೋದ್ರು. ಅದಾದ್ಮೇಲೆ ಏನಾಯ್ತು ನನಗೊಂದು ಗೊತ್ತಿಲ್ಲಪ್ಪ, ಗೊತ್ತಿಲ್ಲ.
ಅತ್ತಿಗೆ, ಈ ಮನೆಯಲ್ಲಿ ಏನೋ ಮೋಸ ನಡೀತಾ ಇದೆ. ನನಗೆ ಯಾಕೋ ಸುಮಿತ್ರಾಳ ಮೇಲೆ ಸಂಶಯ ಬರ್ತಾ ಇದೆ.
ಇಲ್ಲಪ್ಪ ಮೈದುನ, ಇಲ್ಲ ಮೈದುನ, ಸುಮಿತ್ರ ಅಂತವಳಲ್ಲಪ್ಪ, ಅಂತವಳಲ್ಲ.
ಅತ್ತಿಗೆ, ಹಾದಾಗಾದರೆ ನಿನ್ನ ತಲೆ ಏಕೆ ಸುತ್ತು ಬಂತು?
ಅದು ಹಾಲು ಕುಡಿದ ಮೇಲೆ ನನಗೆ ತಲೆ ಸುತ್ತು ಬಂತು, ಇಷ್ಟು ಮಾತ್ರ ಗೊತ್ತಪ್ಪ.
ಆದರೆ ಸುಮಿತ್ರಾ ಹಾಲಿನಲ್ಲಿ ವಿಷ ಏಕೆ ಬೆರೆಸಿರಬಾರದು?
ಮೈದುನ, ಸುಮಿತ್ರಾ ಅಂತವಳಲ್ಲ, ಅವಳು ತುಂಬಾ ಒಳ್ಳೆಯವಳಪ್ಪ, ನನಗೆ ಗೊತ್ತು.
ಅತ್ತಿಗೆ, ಹಾಗಾದರೆ ಇದ್ದ ಮೂವರಲ್ಲಿ ಕದ್ದವರ್ಯಾರು ಅತ್ತಿಗೆ?
ಅದು ದೈವಿಚ್ಛೆ ಅಪ್ಪ, ನನಗೆ ಹೇಗಪ್ಪ ಗೊತ್ತು?
ಅತ್ತಿಗೆ, ಅದನ್ನೆಲ್ಲ ನಾನು ವಿಚಾರಿಸುತ್ತೇನೆ, ನೀನು ಹೋಗಿ ಮಲಗಿಕೋ ಅಮ್ಮ.
ಸರಿಯಪ್ಪ, ನೀನು ಮಲಗು.
ಪ್ರಶಾಂತ್, ನೀನು ಇಲ್ಲಿ?
ಅಣ್ಣ, ಅತ್ತಿಗೆಗೆ ತಲೆ ಸುತ್ತು ಬಂದು ಬಿದ್ದಿದ್ದಳು, ಅದನ್ನೇ ವಿಚಾರ ಮಾಡೋಣ ಅಂತ ಬಂದೆ. ಅಣ್ಣ, ಲೇಟ್ ಯಾಕೆನಾ?
ಸುಳ್ಳು ಮಾವ, ಇವರು ಹೇಳ್ತಿರೋದೆಲ್ಲ ಸುಳ್ಳು. ನೀವು ಹೋದ ಮೇಲೆ ಇವರು ಇವಳ ಹತ್ತಿರ ಬಂದು ಮುಂದೆ ಹೇಗೆ ಹೇಳಿ ಮಾವ, ಮುಂದೆ ಹೇಗೆ ಹೇಳಿ?
ಸುಮಿತ್ರಾ, ಏನು ಹೇಳುತ್ತಿರುವೆ?
ನೋಡಿದ್ರೆ ಮಾವ, ಇದ್ದ ವಿಷಯ ಇದ್ದ ಹಾಗೆ ಹೇಳಿದ್ರೆ ಹೇಗೆ ಸಿಟ್ಟಿಗೆ ಬರ್ತಾರೆ ನೋಡಿ. ನನ್ನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ಸುಳ್ಳು ಹೇಳೋದಿಲ್ಲ. ಸುಳ್ಳು ಹೇಳೋದಾದರೆ ಅವಳ ಮಾಡಿರುವ ಮುಖ ನೋಡಿ, ಹರಡಿರುವ ಕೂದಲು ನೋಡಿ, ಇವರನ್ನು ನೋಡಿದ್ರೆ ಬಹಳ ದಿನದಿಂದ ಚಕ್ಕಂದ ಮಾಡ್ತಾ ಇದ್ರಂತ ಕಾಣುತ್ತೆ.
ಎಣ್ಣೆ ತಾಯಿ ಮಗನಿಗೆ ಸಂಬಂಧ ಕಟ್ಟುತ್ತೇನಲ್ಲ ಚಾಂಡಾಲಿ.
ಪ್ರಶಾಂತ್, ನಿಲ್ಲಿಸು ನಿನ್ನ ನಾಟಕವನ್ನು. ಮಗ್ಗಲ ಹೆಂಡತಿಯನ್ನು ಇಟ್ಟುಕೊಂಡು ಅಣ್ಣನ ಹೆಂಡತಿಲಿ ಮಗ್ಗಲು ಮಲಗಲು ಬಂದಿರುವೆನು ಪಾಪಿ.
ಅಣ್ಣ,
ನುಡಿಯದಿರುವ ಅಣ್ಣನೆಂಬ ಶಬ್ದದ ಅನ್ನು ನಂಬಿಕೆಗೆ ದ್ರೋಹ ಬಗೆಯುವ ಬಂಡನೆ. ನಿನ್ನಂತ ಘಾತುಕ ತಮ್ಮಂದರು ಈ ಜಗತ್ತಿನಲ್ಲಿ ಇದ್ದಾರೆ ಅಂತ ನನಗೆ ಈಗ ತಿಳಿಯಿತು. ನಿನ್ನಂತ ಕಾಮಕ್ಕೆ ಅಣ್ಣನ ಹೆಂಡತಿ ಬೇಕಾಯಿತೇನೋ ಪಾಪಿ.
ಅಣ್ಣ, ಏನು ಮಾತನಾಡುತ್ತಿರುವೆ ಅಣ್ಣ?
ನನ್ನ ತಮ್ಮ ಲಕ್ಷ್ಮಣನಂತ ನಿಷ್ಠಾವಂತ ಹೃದಯವಂತ ಅಂತ ತಿಳಿದಿದ್ದೆ. ಆದರೆ ನಿನ್ನಂತ ನಿನ್ನ ಒಡ ಹುಟ್ಟಿದ ಅಣ್ಣನ ಹೆಂಡತಿಯನ್ನು ಮೋಹಿಸುವಂತ ಕಾಮುಕನಂತ ತಿಳಿದಿರಲಿಲ್ಲ.
ಈ ರೀತಿ ಮಾತಾಡ್ಬೇಡಿ ಸ್ವಾಮಿ, ಈ ರೀತಿ ಮಾತಾಡ್ಬೇಡಿ ರೀ.
ಇದ್ರಲ್ಲಿ ನಮ್ಮದೇನು ತಪ್ಪಿಲ್ಲ ರೀ. ನಿಮ್ಮ ತಮ್ಮ ದೇವ್ರಂತವನ ರೀ, ನಿಮ್ಮ ತಮ್ಮ ದೇವ್ರಂತ.
ಆ ದೇವರಂತವನಿಂದಲೇ ತಾಳಿ ಕಟ್ಟಿಸಿಕೊಳ್ಳಿ ಆಧಾರದ ಎಣ್ಣೆ.
ಅಣ್ಣ, ತಿಳಿಯದೆ ದುಡುಕಬೇಡ. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು.
ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಬೇಕೇನು ದ್ರೋಹಿ? ಕಟ್ಟಿದ ತಾಳಿಯನ್ನು ಹರಿದುಕೊಳ್ಳುವೆ. ಇವಳು ನಿನಗೆ ಬೇಕಾಗಿದ್ದರೆ ತಾಳಿ ಕಟ್ಟಿ ಕರೆದುಕೊಂಡು ಹೊರಟು ಹೋಗು ಇಲ್ಲಿಂದ.
ಅಣ್ಣ, ನೀನನು ಮನುಷ್ಯನೋ ರಾಕ್ಷಸನೋ? ನಿನಗೆ ಹೆಣ್ಣಿನ ಶಾಪ ತಟ್ಟದೆ ಬಿಡೋದಿಲ್ಲ ಪಾಪಿ.
ಹೆಣ್ಣು, ಇವಳು ಒಂದು ಹೆಣ್ಣು. ಬಡವನ ತಂಗಿ ಕುರುಡಿ ಅಂತ ಕರುಣೆ ತೋರಿದ್ದೆ. ಆದರೆ ಈ ಹೆಣ್ಣಿನ ತುಂಬ ಕಾಮವೇ ತುಂಬಿದೆ. ಇವಳು ಅಂತಿಂತ ಹೆಣ್ಣಲ್ಲ, ಕಂಡ ಕಂಡ ಸುಖ ಹೊಂದುವ ಬಂಡರಂಡೆ.
ಬಾಯಿ ಮುಚ್ಚು ನನ್ನ ತಾಯಿಯ ಚೊಚ್ಚಲ ಮಗನೇ. ನಿನ್ನ ತಮ್ಮನಾಗಿ ಹುಟ್ಟಿದ್ದಕ್ಕೂ ನನ್ನ ಜನ್ಮ ಸಾರ್ಥಕವಾಯಿತು. ಸರಿಯಾದ ಬಹುಮಾನವನ್ನೇ ಕೊಟ್ಟೆ. ನೋಡಿದ್ಯಾ ಅತ್ತಿಗೆ, ಪವಿತ್ರ ಅನ್ನದಕ್ಕೆ ಬೆಂಕಿ ಇಟ್ಟು ಬಿಟ್ಟರು ಈ ಜಗದ್ದುಷ್ಟರು.
ನನ್ನ ಸಿಟ್ಟು ನೆತ್ತಿಗೇರದ್ರೊಳಗಾಗಿ ಇಲ್ಲಿಂದ ಕಾಲ್ ಕಿತ್ತರೆ ಸರಿ, ಇಲ್ಲದಿದ್ದರೆ ನಿಮ್ಮ ಕೆಟ್ಟ ದೇಹಗಳನ್ನು ಸುಟ್ಟು ಬಿಡುವೆ.
ಸುಟ್ಟು ಬಿಡಿ ಮಾಮ, ಸುಟ್ಟು ಬಿಡಿ. ಇಂಥವರು ಈ ಭೂಮಿ ಮೇಲೆ ಬದುಕಿರಬಾರದು. ಇಂಥವರು ಈ ಭೂಮಿಗೆ ಭಾರ.
ವಾಹ್ ವಾಹ್ ವಾಹ್! ಹುಟ್ಟಿದರೆ ಹುಟ್ಟಬೇಕು ನಿನ್ನಂತಹ ಬಿಡಾಡಿಯನ್ನು. ನಿನ್ನಂತಹ ಬಿಡಾಡಿ ಹೆಣ್ಣಿನಿಂದಲೇ ಒಂದಿದ್ದ ಮನೆತನ ಒಡಕಾಗುವುದರಲ್ಲಿ ಸಂದೇಹವೇ ಇಲ್ಲ. ಎಲ್ಲ ತಿಂಡಿಗಾಗಿ ಹುಟ್ಟಿದ ರಂಡೆ, ನಿನಗೂ ಒಂದು ಕಾಲ ಬಂದೇ ಬರುತ್ತದೆ, ನೆನಪಿನಲ್ಲಿ ಇಟ್ಟುಕೋ. ಅತ್ತಿಗೆ ಬಾರಮ್ಮ, ಈ ಮನೆ ಋಣ ತೀರಿದಂತೆ ಕಾಣುತ್ತದೆ. ಬಾ, ದೇವರು ಆ ರೀತಿ ನಾಟಕ ಹುಡುಗರಂತೆ ಕಾಣುತ್ತದೆ.
ಹೇಳು ಮೈದನ, ಎಲ್ಲಿಗೆ ಹೋಗುವುದು?
ಅತ್ತಿಗೆ, ಆ ದೇವರು ಎಲ್ಲಿಗೆ ಕರೆದೊಯ್ತಾನ ಅಲ್ಲಿಗೆ ಅಮ್ಮ. ಅಣ್ಣ, ಒಂದು ಮಾತು ನೆನಪಿನಲ್ಲಿ ಇಟ್ಟುಕೋ. ಈ ನಿನ್ನ ವರ ನೂಕಿದ ಇದ ಕೈಗಳಿಂದ ಈ ಪತಿವ್ರತೆ ಕೊರಳಿಗೆ ತಾಳಿ ಕಟ್ಟಿಸದಿದ್ದರೆ ನನ್ನ ಹೆಸರು ಪ್ರಶಾಂತನೇ ಅಲ್ಲ. ಅತ್ತಿಗೆ ಬಾರಮ್ಮ, ಹೋಗೋಣ.
ವಿಧಿ ಬರದಿಹೈ ಬರಹ
ಅಣ್ಣ, ಅಣ್ಣ.
ಬದಲಾಗದು ಯಾರಿಂದ?
ಏ ಅಣ್ಣ.
ಬಂಧುಗಳ್ಯಾರು ನಿನಗಿಲ್ಲ, ಬರಿ ಭ್ರಮೆಯೇ ನಿನಗೆಲ್ಲ. ವಿಧಿ ಬರದಿಹೈ ಬರಹ ಬದಲಾಗದು ಯಾರಿಂದ?
ಕ್ಷಮಿಸೋಣ.
ಬಂಧುಗಳ್ಯಾರು ನಿನಗಿಲ್ಲ, ಬರಿ ಭ್ರಮೆಯೇ ನಿನಗೆಲ್ಲ.
ಬನ್ನಿ ಮಾಮ, ಪೀಡಿಗಳಂತೂ ಮನೆ ಬಿಟ್ಟು ತೊಲಗಿದೇವಲ್ಲ, ಬನ್ನಿ. ಇದೇ ಸಂತೋಷಕ್ಕೆ ಬಿಸಿ ಬಿಸಿ ಸ್ಟ್ರಾಂಗ್ ಆಗಿ ಒಂದು ಕಾಫಿ ಮಾಡ್ಕೊಡ್ತೀನಿ, ಬನ್ನಿ ಒಳಗೆ.